ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ಅಕ್ಷಯ ತೃತೀಯ ಹತ್ತಿರ ಬರ್ತಾ ಇದೆ. ಏಪ್ರಿಲ್ ತಿಂಗಳ 30ನೇ ತಾರೀಖು ಬುಧವಾರ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯದ ದಿವಸ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ವಿಶೇಷವಾದಂಥ ಸೇವೆ ನಡೆಯುತ್ತೆ. ಈ ವಿಶೇಷವಾದಂಥ ಸೇವೆಯನ್ನ ನೀವು ಕೂಡ ನಿಮ್ಮ ಮನೆಯಲ್ಲಿ ರಾಯರಿಗೆ ಮಾಡಬಹುದು. ಹಾಗಾದರೆ ಈ ವಿಶೇಷವಾದಂಥ ಸೇವೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ Mantralaya Yativara YouTube channel ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಅಕ್ಷಯ ತೃತೀಯದ ದಿವಸ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಮಾಡಲೇಬೇಕಾದಂಥ ಈ ವಿಶೇಷವಾದಂಥ ರಾಯರ ಸೇವೆಗೆ ಏನೇನು ಬೇಕು, ಹಾಗೆಯೇ ಈ ಸೇವೆಯನ್ನ ಹೇಗೆ ಕ್ರಮಬದ್ಧವಾಗಿ ನೀವು ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಮಾಹಿತಿ ಕೊಡ್ತೀನಿ, ಬನ್ನಿ. ಅಕ್ಷಯ ತೃತೀಯದ ದಿನ ಅಂದರೆ ಏಪ್ರಿಲ್ 30 ಬುಧವಾರ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಮಾಡಲೇಬೇಕಾದಂಥ ಈ ವಿಶೇಷವಾದಂಥ ಸೇವೆಗೆ ಶ್ರೀಗಂಧಲೇಪನ ಸೇವೆ ಅಂತ ಕರೀತಾರೆ. ಅಕ್ಷಯ ತೃತೀಯದ ದಿವಸ ಮಂತ್ರಾಲಯದಲ್ಲೂ ಕೂಡ ರಾಯರ ಬೃಂದಾವನಕ್ಕೆ ಈ ಶ್ರೀಗಂಧ ಲೇಪನ ಸೇವೆಯನ್ನು ಮಾಡಲಾಗುತ್ತೆ. ರಾಯರ ಬೃಂದಾವನಕ್ಕೆ ಶ್ರೀಗಂಧವನ್ನು ತೆಗೆದು ಇಡೀ ಬೃಂದಾವನಕ್ಕೆ ಲೇಪನವನ್ನು ಮಾಡಲಾಗುತ್ತೆ. ಇದು ವರ್ಷದಲ್ಲಿ ಒಂದು ದಿನ ಮಾತ್ರ, ಅದು ಅಕ್ಷಯ ತೃತೀಯದ ದಿವಸ ಮಾತ್ರ ರಾಯರಿಗೆ ಮಾಡುವಂಥ ವಿಶೇಷವಾದಂಥ ಸೇವೆ.
ಈ ಶ್ರೀಗಂಧ ಲೇಪನ ಸೇವೆಯನ್ನು ಅಕ್ಷಯ ತೃತೀಯದ ದಿನ ನಾವು ರಾಯರಿಗೆ ಮಾಡುವುದರಿಂದ ನಮಗೆ ರಾಯರ ಅನುಗ್ರಹವಾಗಿ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ಮದುವೆ ಆಗದವರಿಗೆ ಮದುವೆ ಆಗುತ್ತೆ, ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಆಗುತ್ತೆ. ಮಕ್ಕಳು ರಾಯರಿಗೆ ಈ ಸೇವೆ ಮಾಡುವುದರಿಂದ ಗುರುಬಲ ಬಂದು ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ. ವ್ಯಾಪಾರ ವ್ಯವಹಾರಗಳು ಕೂಡ ಈ ಸೇವೆಯನ್ನು ರಾಯರಿಗೆ ಮಾಡೋದ್ರಿಂದ ಅಭಿವೃದ್ಧಿ ಆಗುತ್ತೆ. ರಾಯರಿಗೆ ಅಕ್ಷಯ ತೃತೀಯದ ದಿವಸ ಈ ಶ್ರೀಗಂಧ ಲೇಪನ ಸೇವೆ ಮಾಡೋದಕ್ಕೆ ಮೊದಲು ನಾವು ಮನೆಯಲ್ಲಿರುವಂಥ ಶ್ರೀಗಂಧದಿಂದ ಗಂಧವನ್ನು ತೆಗೆದು ಇಟ್ಕೊಳ್ಬೇಕು. ನಾನೀಗ ಶ್ರೀಗಂಧವನ್ನು ತೆಗೆದು ತಯಾರು ಮಾಡ್ಕೊಳ್ತೀನಿ. ನನ್ನ ಮನೆಯಲ್ಲಿ ನಾನು ಪ್ರತಿನಿತ್ಯ ಪೂಜೆ ಮಾಡುವಂಥ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹ ಇದೆಯಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಶ್ರೀಗಂಧವನ್ನು ತೆಗೆದು ಒಂದು ಬೆಳ್ಳಿಯ ಬಟ್ಲಿಗೆ ಹಾಕೋತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ, ಅದರ ಗಾತ್ರ ಎಷ್ಟಿದೆ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅದು ಬೆಳ್ಳಿ ವಿಗ್ರಹನೇ ಆಗಬೇಕು ಅಂತ ಏನಿಲ್ಲ, ನೀವು ಪಂಚಲೋಹದ ವಿಗ್ರಹ ಇದ್ರೂ ಕೂಡ ಆಗತ್ತೆ. ಆ ವಿಗ್ರಹಕ್ಕೆ ಎಷ್ಟು ಬೇಕೋ ಅಷ್ಟು ಶ್ರೀಗಂಧವನ್ನು ಮೊದಲು ತೆಗೆದು ಒಂದು ಬಟ್ಟಲಿಗೆ ಹಾಕಿಟ್ಕೊಳ್ಳಿ. ಒಂದು ಗಮನದಲ್ಲಿಡಿ, ಯಾವುದೇ ಕಾರಣಕ್ಕೂ ಪೂಜೆ ಮಾಡುವಂಥ ಪಾತ್ರೆ ಅಥವಾ ತಟ್ಟೆಗಳನ್ನೇ ಬಳಸಬೇಕು, ಊಟದ ತಟ್ಟೆಗಳನ್ನು ಬಳಸಬೇಡಿ. ನಾನಿವಾಗ ಶ್ರೀಗಂಧವನ್ನು ಎಷ್ಟು ಬೇಕೋ ಅಷ್ಟು ತೆಗೆದು ರೆಡಿ ಮಾಡಿ ಇಟ್ಕೊಳ್ತೀನಿ. ಈಗ ಶ್ರೀಗಂಧವನ್ನು ತೆಗೆದು ಇಟ್ಟುಕೊಂಡ ನಂತರ ದೇವರ ಮನೆಯಲ್ಲಿ ಅಥವಾ ನೀವು ಪೂಜೆ ಮಾಡುವಂಥ ಸ್ಥಳದಲ್ಲಿ ಮೊದಲು ನೆಲವನ್ನು ಶುದ್ಧ ಮಾಡ್ಕೊಳ್ಬೇಕು. ಅಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಆ ಸ್ಥಳವನ್ನು ಒರೆಸ್ಕೊಳ್ಳಿ. ಅದರ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ಳಿ, ಈ ಥರದ್ದು ಒಂದು ಮಣೆ ಇಟ್ಕೊಳ್ಳಿ. ಈ ಮಣೆಯ ಮೇಲೆ ಪೂಜೆಗೆ ಬಳಸುವಂಥ ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ನಾನಿಲ್ಲಿ ಬೆಳ್ಳಿ ತಟ್ಟೆನ ಇಟ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಥರದ ತಟ್ಟೆ ಬೇಕಾದರೂ ಇಟ್ಕೊಳ್ಬೋದು, ಆದರೆ ಪೂಜೆಗೆ ಬಳಸುವಂಥ ತಟ್ಟೆಯನ್ನೇ ಇಟ್ಕೊಳ್ಳಿ. ಮಣೆಯ ಮೇಲೆ ಪೂಜೆಯ ತಟ್ಟೆಯನ್ನು ಇಟ್ಟುಕೊಂಡ ನಂತರ ಮೊದಲು ತಟ್ಟೆಯ ಒಳಗೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಇಡಬೇಕು. ನಾನಿಲ್ಲಿ ನನ್ನ ಮನೆಯಲ್ಲಿ ನಾನು ಪ್ರತಿನಿತ್ಯ ಪೂಜೆ ಮಾಡುವಂಥ ರಾಯರ ವಿಗ್ರಹವನ್ನು ಇಟ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಪೂಜೆ ಮಾಡುವಂಥ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದು. ಇದನ್ನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೀವು ಪಂಚಲೋಹದ ವಿಗ್ರಹ ಇದ್ದರೂ ಕೂಡ ಇಟ್ಕೊಳ್ಬಹುದು. ತಟ್ಟೆಯ ಒಳಗೆ ರಾಯರ ವಿಗ್ರಹವನ್ನು ಮಧ್ಯದಲ್ಲಿ ಹೀಗೆ ಇಟ್ಕೊಳ್ಬೇಕು. ತಟ್ಟೆಯ ಒಳಗೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಇಟ್ಟ ನಂತರ ತಟ್ಟೆ ಮುಂದೆ ಎರಡೆಳೆ ರಂಗೋಲಿಯನ್ನು ಹಾಕ್ಕೋಬೇಕು. ನಾನಿಲ್ಲಿ ಎರಡೆಳೆ ರಂಗೋಲಿ ಹಾಕ್ತಾ ಇದ್ದೀನಿ. ನೀವು ಕೂಡ ತಟ್ಟೆಯ ಮುಂಭಾಗದಲ್ಲಿ ಅಂದರೆ ಮಣೆಯ ಮೇಲೆ ಎರಡು ಎಳೆಯ ರಂಗೋಲಿಯನ್ನು ಈ ರೀತಿ ಹಾಕ್ಕೊಳ್ಬೇಕು, ರಾಯರನ್ನು ಸ್ವಾಗತಿಸಬೇಕು. ರಾಘವೇಂದ್ರ ಸ್ವಾಮಿಗಳ ಮುಂದೆ ರಂಗೋಲಿ ಹಾಕಿದ ನಂತರ ರಾಯರ ಎರಡೂ ಭಾಗದಲ್ಲಿ ತುಪ್ಪದ ದೀಪವನ್ನು ಇಡಬೇಕು. ನಾನಿಲ್ಲಿ ಬೆಳ್ಳಿಯ ತುಪ್ಪದ ದೀಪಗಳನ್ನು ಇಡ್ತಾ ಇದ್ದೀನಿ. ಬಲಭಾಗದಲ್ಲಿ ಒಂದು ತುಪ್ಪದ ದೀಪ ಇಡ್ತೀನಿ, ಹಾಗೆಯೇ ಎಡಭಾಗದಲ್ಲಿ ಮತ್ತೊಂದು ತುಪ್ಪದ ದೀಪವನ್ನು ಇಡ್ತೀನಿ. ಸಾಧ್ಯವಾದಷ್ಟು ನೀವು ಕೂಡ ಅಕ್ಷಯ ತೃತೀಯದ ದಿವಸ ರಾಯರಿಗೆ ತುಪ್ಪದ ದೀಪವನ್ನೇ ಇಡುವಂಥ ಪ್ರಯತ್ನ ಮಾಡಿ. ರಾಯರಿಗೆ ತುಪ್ಪದ ದೀಪಗಳನ್ನು ಹಚ್ಚಿದ ನಂತರ ಪೂಜೆಗೆ ಬಳಸುವಂಥ ನೀರಿನಿಂದ ರಾಘವೇಂದ್ರ ಸ್ವಾಮಿಗಳಿಗೆ ನೀರಿನ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡುವಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದೀ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಘವೇಂದ್ರ ಸ್ವಾಮಿಗಳ ಈ ಶ್ಲೋಕಗಳನ್ನು ಹೇಳಿ ರಾಯರಿಗೆ ಮೊದಲು ನೀರಿನಿಂದ ಅಭಿಷೇಕವನ್ನು ಮಾಡಿ. ರಾಯರಿಗೆ ನೀರಿನಿಂದ ಅಭಿಷೇಕ ಮಾಡಿದ ನಂತರ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದೆಯಲ್ಲ, ಆ ವಿಗ್ರಹವನ್ನು ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳಿ. ಹೀಗೆ ಮಣೆಯ ಮೇಲೆ ಹೀಗಿಟ್ಕೊಳ್ಳಿ. ಹಾಗೆಯೇ ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕ ಮಾಡಿದಂಥ ಈ ತೀರ್ಥ ಇದೆಯಲ್ಲ, ಅದನ್ನು ನೀವು ನೀರು ಹಾಕ್ಕೊಳ್ಳೋದಕ್ಕೆ ಏನು ಅಭಿಷೇಕಕ್ಕೆ ಬಳಸಿದ್ರಲ್ಲ, ಅದೇ ಬಟ್ಟಲಿಗೆ ಇದನ್ನು ಹಾಕ್ಕೊಳ್ಳೋದು. ಪೂಜೆಯ ನಂತರ ನೀವೆಲ್ಲರೂ ಕೂಡ ತೆಗೆದುಕೊಳ್ಳಬಹುದಾದಂಥ ರಾಘವೇಂದ್ರ ಸ್ವಾಮಿಗಳ ತೀರ್ಥ ಇದು. ಇದನ್ನು ಒಂದು ಈ ರೀತಿಯ ಒಂದು ಬಟ್ಟಲಿಗೆ ಹಾಕ್ಕೊಳ್ಳಿ. ಮತ್ತೆ ತಟ್ಟೆಯನ್ನು ಇದೇ ಸ್ಥಳದಲ್ಲಿ ಇಡಬೇಕು. ಇದನ್ನು ಪೂಜೆಯ ನಂತರ ನೀವೆಲ್ಲರೂ ಕೂಡ ಸ್ವೀಕರಿಸುವಂಥ ರಾಯರ ತೀರ್ಥ ಇದು. ಇದನ್ನೀಗ ನಾನು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ತೀರ್ಥ ತೆಗೆದ ನಂತರ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಮತ್ತೆ ಬೆಳ್ಳಿಯ ತಟ್ಟೆಯ ಒಳಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ರಾಯರ ತೀರ್ಥ ತೆಗೆದ ನಂತರ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಮತ್ತೆ ತಟ್ಟೆಯಲ್ಲಿ ಹೀಗೆ ಇಟ್ಕೊಳ್ಬೇಕು. ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಶ್ರೀಗಂಧ ಲೇಪನ ಸೇವೆ ಆರಂಭ ಮಾಡ್ತೀನಿ. ಎಲ್ಲರೂ ಕೂಡ ಸರಿಯಾಗಿ ನೋಡ್ಕೊಳ್ಳಿ. ರಾಯರಿಗೆ ಶ್ರೀಗಂಧ ಲೇಪನ ಸೇವೆ ಹೇಗೆ ಮಾಡಬೇಕು ಅನ್ನೋದನ್ನ ನಾನಿವಾಗ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಎಷ್ಟು ಬೇಕು ಅಷ್ಟು ಗಂಧವನ್ನು ತೇಯ್ದು ಒಂದು ಬೆಳ್ಳಿಯ ಬಟ್ಟಲಿನಲ್ಲಿ ಹೀಗೆ ತೇಯ್ದು ಇಟ್ಕೊಂಡಿದ್ದೀನಿ. ನೀವು ಕೂಡ ಒಂದು ಬೆಳ್ಳಿಯ ಬಟ್ಟಲು ಅಥವಾ ಯಾವುದೇ ಒಂದು ಪೂಜೆ ಮಾಡುವಂಥ ಬಟ್ಟಲಿನಲ್ಲಿ ಶ್ರೀಗಂಧವನ್ನು ತೇಯ್ದು ಇಟ್ಕೊಳ್ಬೇಕು. ಈಗ ಈ ಶ್ರೀಗಂಧವನ್ನು ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಲೇಪನವನ್ನು ಮಾಡಬೇಕು. ಲೇಪನ ಮಾಡೋದು ಹೇಗೆ? ನೀವು ಬೆರಳಲ್ಲಿ ಶ್ರೀಗಂಧವನ್ನು ಹೀಗೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಶ್ರೀಗಂಧ ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಆ ರೀತಿಯಲ್ಲಿ ಗಂಧವನ್ನು ತಗೋಬೇಕು. ಮೇಲ್ಭಾಗದಿಂದ ಹೀಗೆ ನಿಧಾನವಾಗಿ ಲೇಪನ ಮಾಡ್ತಾ ಹೋಗಬೇಕು. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಹಚ್ತಾ ಬನ್ನಿ. ಆ ವಿಗ್ರಹ ಪೂರ್ತಿ ಹಚ್ಚಬೇಕು ನೀವು, ಯಾವ ಜಾಗವನ್ನು ಬಿಡಬಾರ್ದು. ನಿಧಾನಕ್ಕೆ ಮಾಡಿ. ಇದು ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ. ಆದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಮಾಡುವಂಥ ಬಹಳ ವಿಶೇಷವಾದಂಥ ಸೇವೆ ಇದು ಶ್ರೀಗಂಧ ಲೇಪನ ಸೇವೆ. ಹೀಗಾಗಿ ಶ್ರದ್ಧೆಯಿಂದ ಮಾಡಬೇಕು. ಎಲ್ಲ ಭಾಗದಲ್ಲೂ ರಾಘವೇಂದ್ರ ಸ್ವಾಮಿಗಳಿಗೆ ಈ ರೀತಿ ಶ್ರೀಗಂಧ ಲೇಪನವನ್ನು ಮಾಡ್ತಾ ಹೋಗೋಣ. ನೋಡಿ, ಹೀಗೆ ಹೀಗೆ ಮೊದಲು ನೀವೇನು ಮಾಡಿ ಅಂದರೆ ಯಾವ ಯಾವ ಭಾಗ ಸಿಗುತ್ತೆ ಅಲ್ಲಿಗೆಲ್ಲ ಹಚ್ಬಿಡಿ ಫಸ್ಟು ಶ್ರೀಗಂಧವನ್ನು. ಆಮೇಲೆ ಸಂಧಿ ಇರ್ಬೋದು, ಈ ಭಾಗ ಇರ್ಬೋದು, ಬೃಂದಾವನ ಇರ್ಬೋದು, ಅಲ್ಲಿಗೆಲ್ಲ ಹಚ್ತಾ ಬರೋದು. ನೋಡಿ, ಇಷ್ಟೇ. ಹೀಗೆ ಎಲ್ಲ ಭಾಗಕ್ಕೂ ಮುಖದ ಭಾಗ. ಈಗ ರಾಯರ ಬೃಂದಾವನ ಇದೆಯಲ್ಲ, ಬೃಂದಾವನದ ಪೀಠ, ಆ ಪೀಠಕ್ಕೂ ಹಚ್ತಾ ಇದ್ದೀನಿ ನಾನು. ಗಂಧ ಹಚ್ಚುವಾಗ ಕೆಳಗೆ ಚೆಲ್ಲಿದ್ರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಹಾಗೆಯೇ ಹಚ್ತಾ ಬನ್ನಿ. ಹೀಗೆ ಹೀಗೆ ಎಲ್ಲ ಭಾಗಕ್ಕೂ, ಯಾವ ಭಾಗನೂ ಬಿಡಬಾರ್ದು ನೀವು. ಬೃಂದಾವನ ಇಲ್ಲಿದೆ, ಬೃಂದಾವನದ ಭಾಗಕ್ಕೂ ಹಚ್ಚಬೇಕು, ಪೂರ್ತಿ ಹಚ್ಚಬೇಕು. ರಾಯರು ಗಂಧದಲ್ಲಿ ಮುಳುಗಬೇಕು, ಆ ರೀತಿ ನೀವು ಗಂಧಲೇಪನವನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಬೇಕು. ಈಗ ಇದಿಷ್ಟು ಶ್ರೀಗಂಧ ಲೇಪನವನ್ನು ಇಷ್ಟು ಮಾಡಿ ಆಯ್ತಲ್ವ. ಈಗ ಇಲ್ಲಿ ಒಳಭಾಗಕ್ಕೆ ನಿಮಗೆ ಕೈ ಬೆರಳು ಹೋಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಒಂದು ತುಳಸಿ ಇಟ್ಕೊಳ್ಳೋದು. ಆ ತುಳಸಿಯಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಶ್ರೀಗಂಧವನ್ನು ಹಚ್ಚೋದು. ನೋಡಿ, ನಾನಿಲ್ಲಿ ಒಂದು ತುಳಸಿ ಇಟ್ಕೊಂಡಿದ್ದೀನಿ. ಈ ತುಳಸಿಯಿಂದ ಎಲ್ಲ ಭಾಗಕ್ಕೂ ಹಚ್ಬೋದು ನೀವು. ನಿಮ್ಮ ಕೈ ಬೆರಳು ಎಲ್ಲಿಗೆ ಹೋಗಲ್ಲ ಅಲ್ಲಿಗೆಲ್ಲ ಈ ತುಳಸಿಯಿಂದ ಶ್ರೀಗಂಧವನ್ನು ಹೀಗೆ ಹಚ್ಚೋದು. ನೋಡಿ, ಹೀಗೆ ಎಲ್ಲ ಭಾಗಕ್ಕೂ ಹಚ್ಚಬೇಕು. ಹೀಗೆ ಹಚ್ತಾ ಬನ್ನಿ. ನೀವು ಎಷ್ಟು ಶ್ರೀಗಂಧವನ್ನು ರಾಯರಿಗೆ ಸಮರ್ಪಣೆ ಮಾಡ್ತೀರಿ ಅಷ್ಟೂ ನಿಮಗೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವಾಗುತ್ತೆ. ನೋಡಿ, ಹೀಗೆ ಎಲ್ಲ ಭಾಗಕ್ಕೂ ತುಳಸಿಯಿಂದ ಶ್ರೀಗಂಧವನ್ನು ನಾನಿಲ್ಲಿ ಲೇಪನ ಮಾಡ್ತಾಯಿದ್ದೀನಿ. ಪೂರ್ತಿ ಆಯಿತು. ಇಲ್ಲಿ ಸೈಡ್ಗೆ ಹಾಕ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದೆಯಲ್ಲ, ಈ ಭಾಗ ಅಕ್ಕಪಕ್ಕ ಎಲ್ಲ ರಾಯರ ವಿಗ್ರಹದ ಪೂರ್ತಿ ಶ್ರೀಗಂಧ ಲೇಪನವನ್ನು ಮಾಡ್ತಾಯಿದ್ದೀನಿ. ಹಿಂಭಾಗದಲ್ಲೂ ಹೀಗೆ ಲೇಪನವನ್ನು ಮಾಡಿ, ಯಾವುದೇ ಭಾಗವನ್ನು ಹಾಗೆ ಬಿಡಬೇಡಿ, ಖಾಲಿ ಬಿಡಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಪೂರ್ತಿ ರಾಯರಿಗೆ ಗಂಧವನ್ನು ಹಚ್ಚಬೇಕು ನೀವು. ಶ್ರೀಗಂಧ ಲೇಪನ ಸೇವೆ. ಗಂಧದ ಪರಿಮಳ ಹೇಗೆ ಬರ್ತಾ ಇದೆ ನನಗೆ ಅಂತಂದರೆ, ಸರ್ ಇದಕ್ಕೆ ಗಂಧನೇ ಹಚ್ಚಬೇಕಾ, ಅರಿಶಿನ ಹಚ್ಚಬಾರ್ದಾ ಅಂತೆಲ್ಲ ಕೇಳಬೇಡಿ. ಇದು ಶ್ರೀಗಂಧ ಲೇಪನ ಸೇವೆ, ಆದ್ದರಿಂದ ಶ್ರೀಗಂಧವನ್ನೇ ಹಚ್ಚಬೇಕು. ನಾನೀಗ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಪೂರ್ತಿ ಶ್ರೀಗಂಧದ ಲೇಪನವನ್ನು ಮಾಡಿ ಆಯಿತು. ರಾಯರಿಗೆ ಶ್ರೀಗಂಧ ಲೇಪನವನ್ನು ಮಾಡಿದ ಮೇಲೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಮೇಲೆ ಒಂದು ತುಳಸಿ ದಳವನ್ನು ಇಡಬೇಕು. ನೋಡಿ, ನಾನಿಲ್ಲಿ ತುಳಸಿ ದಳವನ್ನು ಇಡ್ತಾ ಇದ್ದೀನಿ ರಾಯರಿಗೆ. ರಾಯರಿಗೆ ತುಳಸಿ ಬಹಳ ಪ್ರಿಯವಾದದ್ದು. ಯಾಕೆ ಅಂದರೆ ತುಳಸಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇರ್ತಾನೆ, ಹಾಗಾಗಿ ತುಳಸಿ ಬಹಳ ಶ್ರೇಷ್ಠ ರಾಯರಿಗೆ. ಹೀಗೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಮೇಲೆ ನೀವು ಒಂದು ತುಳಸಿ ದಳವನ್ನು ಇಡಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇಲ್ಲ ಅಂದ ಪಕ್ಷದಲ್ಲಿ ರಾಯರ ಫೋಟೋ ಅಂತೂ ಇದ್ದೇ ಇರುತ್ತಲ್ವಾ? ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ರಾಯರ ಹಣೆಯ ಮೇಲೆ ಈ ರೀತಿಯಲ್ಲಿ ಶ್ರೀಗಂಧ ಲೇಪನವನ್ನು ನೀವು ಹಚ್ಚುವುದರ ಮೂಲಕ ರಾಯರಿಗೆ ಶ್ರೀಗಂಧ ಲೇಪನ ಸೇವೆಯನ್ನು ಮಾಡಬಹುದು. ಇದು ಕೂಡ ಸಾಧ್ಯ. ಒಂದು ರಾಯರ ಹಣೆಯ ಮೇಲೆ ಈ ರೀತಿಯಲ್ಲಿ ಶ್ರೀಗಂಧ ಲೇಪನವನ್ನು ಮಾಡಿ, ಅದೇ ರೀತಿ ರಾಯರ ಬಲಕೈ ಇದೆಯಲ್ಲ, ಬಲಕೈ ಮೇಲೆ ಒಂದು ಸ್ವಲ್ಪ ಶ್ರೀಗಂಧ ಹಚ್ಚಿ, ಹಾಗೆಯೇ ರಾಯರ ಎಡಕೈ ಮೇಲೆ ಈ ಭಾಗ ಇದೆಯಲ್ಲ, ಇಲ್ಲಿಗೂ ಶ್ರೀಗಂಧ ಲೇಪನವನ್ನು ಹೀಗೆ ಮಾಡಿ ನೋಡಿ. ಹೀಗೆ ರಾಯರ ಹಣೆ, ರಾಯರ ಬಲಕೈ, ರಾಯರ ಎಡಕೈ ಇಲ್ಲಿಗೆ ಹಚ್ಚಿದ ಮೇಲೆ ರಾಯರ ಪಾದ ಇದೆಯಲ್ಲ, ರಾಯರ ಪಾದಕ್ಕೆ ಈ ಭಾಗದಲ್ಲಿ ಶ್ರೀಗಂಧವನ್ನು ಹಚ್ಚಬೇಕು. ನೋಡಿ, ಇಲ್ಲಿಗೆ ಹೀಗೆ ಶ್ರೀಗಂಧವನ್ನು ಹೀಗೆ ಹಚ್ಚೋದ್ರ ಮೂಲಕ ನೀವು ರಾಯರ ಈ ಗಂಧಲೇಪನ, ಶ್ರೀಗಂಧ ಲೇಪನ ಸೇವೆಯನ್ನು ಹೀಗೂ ಕೂಡ ನೀವು ಮಾಡಬಹುದು. ರಾಯರ ವಿಗ್ರಹದ ಮೇಲೆ ತುಳಸಿ ದಳವನ್ನು ಇಟ್ಟ ನಂತರ ನೀವು ತುಪ್ಪದಲ್ಲಿ ಮಾಡಿದಂಥ 5 ತುಪ್ಪದ ಬತ್ತಿಗಳನ್ನು ಹೀಗೆ ತಯಾರು ಮಾಡ್ಕೊಳ್ಳಿ. ನೋಡಿ, 5 ಬತ್ತಿಗಳಿದೆ. ಇದು ಕೂಡ ತುಪ್ಪದಲ್ಲೇ ಇರಬೇಕು. ಇದನ್ನು ನಾವೀಗ ಆರತಿ ಮಾಡಬೇಕಾಗತ್ತೆ ರಾಯರಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಆರತಿಯನ್ನು ರಾಯರಿಗೆ ಸಮರ್ಪಣೆ ಮಾಡಿ ನಂತರ ನೀವು ಈ ಆರತಿಯನ್ನು ನೀವು ಸ್ವೀಕರಿಸಬೇಕು. ನಾನೀಗ ರಾಯರಿಗೆ ಮಾಡಿದ ಪೂಜೆಯ ಆರತಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ರಾಯರಿಗೆ ನೈವೇದ್ಯದ ರೂಪದಲ್ಲಿ ಒಂದು ಬೆಳ್ಳಿ ಬಟ್ಟಲಿನಲ್ಲಿ ಹಾಲನ್ನು ಇಡಬೇಕು. ರಾಘವೇಂದ್ರ ಸ್ವಾಮಿಗಳ ಬಲಭಾಗದಲ್ಲಿ ನೈವೇದ್ಯದ ರೂಪದಲ್ಲಿ ಹಾಲನ್ನು ರಾಯರಿಗೆ ಸಮರ್ಪಣೆ ಮಾಡಬೇಕು. ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಕೂಡ ನೈವೇದ್ಯದ ರೂಪದಲ್ಲಿ ರಾಯರಿಗೆ ಸಮರ್ಪಣೆ ಮಾಡಬೇಕು. ಈ ಅಕ್ಷಯ ತೃತೀಯದ ದಿವಸ ರಾಯರಿಗೆ ಹಾಲು ಮತ್ತು ಸಕ್ಕರೆಯನ್ನು ನೀವು ನೈವೇದ್ಯವಾಗಿ ಸಮರ್ಪಣೆ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. ಅಕ್ಷಯ ತೃತೀಯದ ದಿವಸ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಮಾಡುವಂಥ ಶ್ರೀಗಂಧ ಲೇಪನ ಇದೆಯಲ್ಲ, ಇದನ್ನು ಅಕ್ಷಯ ತೃತೀಯದ ಮಾರನೆಯ ದಿವಸ ಅದನ್ನು ತೆಗಿಬೇಕು. ಅಂದರೆ ಶ್ರೀಗಂಧವನ್ನು ತೆಗಿಬೇಕು. ಆ ಶ್ರೀಗಂಧವನ್ನು ನಿಮ್ಮ ಮನೆಯ ಸದಸ್ಯರೆಲ್ಲರೂ ಕೂಡ ಹಣೆಗೆ ಇಟ್ಟುಕೊಳ್ಳುವುದರ ಮೂಲಕ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನೋಡಿ, ನಾನಿಲ್ಲಿ ಕಳೆದ ವರ್ಷ ಅಕ್ಷಯ ತೃತೀಯದ ದಿವಸ ನಾನು ರಾಯರಿಗೆ ಹಚ್ಚಿದಂಥ ಶ್ರೀಗಂಧವನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡುವಾಗ ಈ ಶ್ರೀಗಂಧವನ್ನು ಹಣೆಗೆ ಇಟ್ಟುಕೊಂಡು ರಾಯರ ಪೂಜೆಯನ್ನು ಮಾಡ್ತೀನಿ. ನೀವು ಕೂಡ ಈ ರೀತಿಯಲ್ಲಿ ಶ್ರೀಗಂಧವನ್ನು, ರಾಯರಿಗೆ ಹಚ್ಚಿರುವಂಥ ಆ ಶ್ರೀಗಂಧವನ್ನು ತೆಗೆದು ಈ ರೀತಿಯಲ್ಲಿ ಮಾಡಿ ಇಟ್ಕೊಳ್ಬೇಕು. ಇಲ್ಲಿವರೆಗೂ ಅಕ್ಷಯ ತೃತೀಯದ ದಿವಸ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಮನೆಯಲ್ಲೇ ಮಾಡಬಹುದಾದಂಥ ರಾಯರ ಶ್ರೀಗಂಧ ಲೇಪನ ಸೇವೆಯ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ನಿಮಗೆಲ್ಲ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವೆಲ್ಲ ಈ ಶ್ರೀಗಂಧ ಲೇಪನ ಸೇವೆಯನ್ನು ರಾಯರಿಗೆ ಮಾಡುವುದರ ಮೂಲಕ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಯಾಕೆ ಅಂತಂದರೆ ಈ ಶ್ರೀಗಂಧ ಲೇಪನ ಸೇವೆ ರಾಯರಿಗೆ ವರ್ಷದಲ್ಲಿ ಒಂದೇ ದಿನ ಮಾಡೋದು. ಆದ್ರಿಂದ ನೀವು ಕೂಡ ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಈ ವಿಶೇಷವಾದಂಥ ಶ್ರೀಗಂಧ ಲೇಪನ ಸೇವೆಯನ್ನ ಮಾಡುವುದರ ಮೂಲಕ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ನಾನು ಹಾರೈಸ್ತೀನಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ತನದೀಂ ತನ ತದೀಂ ತನನ ತನದೀಂ ತನ ತದೀಂ ತನ ತನದದಿ ಅನದಿ ಅನ ತನನ ತನದೀಂ ತನ ತದೀಂ ತನನ ತನದದಿ ಅನದಿ ಅನ ತನನ.